ಕಿರಣ, ಇವು ಈ ನಿಂಬೆ ಗಿಡಗಳು ಇಷ್ಟು ಚೆನ್ನಾಗಿ ಬೆಳೆಯೋದಕ್ಕೆ ಕಾರಣ ಏನು? ಇದನ್ನು ಯಾವ ರೀತಿ ಬೆಳೆಸಿದ್ರಪ್ಪ, ಒಂದು ಸ್ವಲ್ಪ ಹೇಳು.
ಇದು ಯಾದಗಿರಿಯಿಂದ ನಾವು ಊಟ ಮಾಡಾಗಂತ ತಂದಿದ್ದ ಬೀಜಗಳು.
ಹಾಂ.
ಇವ್ರ ಬೀಜ ಅದು ಕೊಯ್ದಾಗ ತೆಗೆದು ಕೇಸಿಂದು ಒಣಗಿಸಿ ಕೇಸಿಂದು ಸಸಿ ಮಾಡಿ ಕೇಸಿಂದು ಹಾಕಿದ್ದು ಬೀಜಗಳು.
ಅವು ಇಷ್ಟೊಂದು ಚೆನ್ನಾಗಿ ಬಂದವ ಗಿಡಗಳು?
ಹ್ಞೂ, ಅದಕ್ಕೆಲ್ಲ ಎಣ್ಣೆ ಪಿಣ್ಣೆ ಏನು ಹೊಡೆದಿಲ್ಲ. ಎಲ್ಲ.
ಎಷ್ಟು ವರ್ಷದ ಗಿಡಗಳು ಇವು?
ಇವು ಒಂದು ವರ್ಷದ ಗಿಡಗಳು.
ಒಂದು ವರ್ಷದ ಗಿಡಗಳು.
ಹ್ಞೂ.
ಒಂದು ವರ್ಷದ ಗಿಡನ, ಒಂದು ವರ್ಷದ ಗಿಡ ನಂಗೆ ಕಾಣಂಗಿಲ್ಲಲ್ಲ ಇವು, ಜಾಸ್ತಿ ಕಾಣ್ ಒಂದು ವರ್ಷದಾಗೆ ಕಾಯಿಗಳಾಗ್ತವ ಇದಕ್ಕೆ.
ಹಾಕಿ ಒಂದು ವರ್ಷ ಆಗಿಲ್ಲ, 3 ವರ್ಷದ ಅವ.
3 ವರ್ಷದ ಅವ.
ಹ್ಞೂ.
ಹ್ಞೂ ಹ್ಞೂ ಒಂದು ವರ್ಷ ಅಂತ ಹೇಳಿದ್ರಿ, ನೆನಪು ಹೋಗೈತೇನು?
ಹ್ಞೂ.
ಹ್ಞೂ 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 ಇವಕ್ಕೆಲ್ಲ ಫಲಗಳು ಆಗ್ಬಿಟ್ಟು ಒಂದ್ಸಲ ಕಾಯಿ ಆಗ್ಯಾವನ? ಕಾಯಿ ಏನಾದ್ರು ಆಗ್ಯಾವನ ಇದಕ್ಕೂ ಮುಂಚೆ?
ಹ್ಞೂ, ಆಗ್ಯಾವ್ರಿ, 2-3 ಸರಿ ಆಗ್ಯಾವ್ರಿ.
ಹಾಂ.
ಈಗ ಮತ್ತೆ ಫಲ ಹಿಡ್ದವು.
ಹೌದಾ? ಹ್ಞೂ, ಎಷ್ಟು ಕಾಯಿ ಆಗಿದ್ವು? ಎಷ್ಟು ಗಿಡಗಳವ ಇವು?
ಟೋಟಲ್ 4 ಗಿಡಗಳು ಅವ. ಇಲ್ಲಿ ಒಂದು ಆರು ಗಿಡ.
ನಾಲ್ಕು ಗಿಡಗಳವ.
ಹ್ಞೂ.
ಹ್ಞೂ, ಹಸುಗಳೆಲ್ಲ ನಿಂಬುವೇನಾ?
ಹ್ಞೂ, ನಮ್ಮದು.
ಎಷ್ಟಾವ ಹಸುಗಳು?
3 ಅವ.
ಮೂರು ಹಸುಗಳು. ಇವ್ರು ಯಾರು ಇಲ್ಲಿ ಬರ್ತದಾರಲ್ಲ?
ಅವ್ರು ನಮ್ಮ ಅಣ್ಣ.
ಅಲ್ಲಿ ಮ್ಯಾಳಿಗೆ ಮ್ಯಾಗ ನಿಂತವ್ರು?
ನಮ್ಮ ತಂಗಿ.
ಸ್ವಲ್ಪ ಜೋರಾಗಿ ಮಾತಾಡ್ರಿ ಕಿರಣ್ ಅವ್ರೆ.
ಅವ್ರು ನಮ್ಮ ತಂಗಿ, ಅವರು ನಮ್ಮ ಅಣ್ಣ.
ಹ್ಞೂ ಹ್ಞೂ ಹೌದಾ? ಮತ್ತು ಇವ್ರು ಯಾರು?
ಅವರು ನಮ್ಮ ತಮ್ಮ.
ಇವ್ರು ನಿಮ್ಮ ತಮ್ಮ. ಇವ್ರ ಹೆಸರು?
ಹ್ಞೂ, ಕಾಶಿನಾಥ.
ಕಾಶಿನಾಥ್ ಅಂತ. ಪರವಾಗಿಲ್ಲ. ನೀವು ನೋಡ್ರಿ ಫ್ರೆಂಡ್ಸ್, ಇವರು ನಮ್ಮ ಕಿರಣ್ ಕುಮಾರ್ ಅವರು ಏನು ಮಾಡಿದಾರೆ ಅಂತಂದರೆ, ಯಾದಗಿರಿಂದ ಬೀಜ ನಿಂಬೆಕಾಯಿ ತಿನ್ನಲ್ಲಂತೂ ತಂದಾಗ ಅದರಿಂದ ಬೀಜ ತೆಗೆದಂಥವು ಒಣಗಿಸಿ ಅದರಿಂದ ಸಸಿ ಮಾಡಿ ಈ ಥರ ಹಾಕಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಬಂದಿದ್ದಾವೆ. ಒಂದು ಸಲ ನಿಂಬೆಕಾಯಿ ಆಗಿದ್ದಾವೆ ಆಲ್ರೆಡಿ. ಒಂದು ಸಲ ಹರಿದು ಉಪ್ಪಿನಕಾಯಿ ಹಾಕ್ಕೊಂಡಿದ್ದಾರಂತೆ. ಏನು ಇದಕ್ಕೇನು ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ಏನೂ ಇಲ್ಲ, ಏನೇನು ಹೊಡೆದೇ ಇಲ್ಲ ಇವರು. ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಕಾಯಿನೂ ತುಂಬ ಚೆನ್ನಾಗಿದೆ. ಕಾಯಿ ಫಲ ಮತ್ತು ಚಿಕ್ಕ ಚಿಕ್ಕ ಕಾಯಿ ಆಗಿದ್ದಾವೆ, ನೋಡ್ಬೋದು ಇಲ್ಲಿ.
ನಾಲ್ಕು ಗಿಡ ಇದೆ. ಪರವಾಗಿಲ್ಲ, ಚಿಕ್ಕದಾಗಿ ಒಂದು ಇದು ಹೊಸ ಪ್ಲಾಟ್, ಹೊಸ ಪ್ಲಾಟಲ್ಲಂತೆ. ಹೊಸ ಪ್ಲಾಟಲ್ಲಿ ಬಂದು ಒಂದು 5 ವರ್ಷ ಆಯ್ತು. 5 ವರ್ಷದಾಗೆ ಇಷ್ಟೊಂದು ಬೆಳೆಸಿಬಿಟ್ಟಿದ್ದಾರೆ. ಚೆನ್ನಾಗೈತೆ ಅಲ್ಲ. ಹೂವಿನ ಗಿಡಗಳು, ಇದು ಮಾವಿನ ಗಿಡ, ಅವರೆಕಾಯಿ, ಈ ಥರ ಚಿಕ್ಕದಾಗಿ ಒಂದು ತೋಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ದಾಸಾಳ ಹೂವು, ಇದು ನೀಲದ ಹಣ್ಣಿನ ಗಿಡ, ಬಾದಾಮಿ ಗಿಡನೂ ಇದು 3 ವರ್ಷ ಆಯಿತು. ತೆಂಗಿನ ಮರನೂ ಅಷ್ಟೇ, ಇದಕ್ಕೂ ಯಾವ್ದು ಔಷಧಿ ಹೊಡೆದಿಲ್ಲ, ಏನಿಲ್ಲ.
ಕಾಯಿಗಳು.
ಚೆನ್ನಾಗಿದೆ ವಿಡಿಯೋ.